channapatna ನಗರದ ಹೃದಯ ಭಾಗದಲ್ಲಿರುವ ಶೆಟ್ಟಿಹಳ್ಳಿ ಕೆರೆಯಲ್ಲಿ ನಡೆಯುತ್ತಿರುವ ಸ್ವಚ್ಛತಾ ಕಾರ್ಯವನ್ನು ಶಾಸಕ CPYogeshwar ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಸರ ಶುದ್ಧತೆ, ನೀರಿನ ಸಂರಕ್ಷಣೆ ಹಾಗೂ ನಗರದ ಸೌಂದರ್ಯ ಹೆಚ್ಚಿಸುವ ದೃಷ್ಟಿಯಿಂದ ಈ ಕೆರೆಯ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ನಗರಸಭೆ ಸದಸ್ಯ ಬಾಬು, ಪೌರಾಯುಕ್ತ ಮಹೇಂದ್ರ, ಲೋಕಿ, ಇಂಜಿನಿಯರ್ ಜಯಣ್ಣ, ಬ್ರಹ್ಮಣಿಪುರ ಪ್ರಸನ್ನ, ಶಾನ್ಭೋಗ್ನಳ್ಳಿ ಪ್ರದೀಪ್ ಹಾಗೂ ಇತರರು ಹಾಜರಿದ್ದರು.
channapatna ದ ಹೃದಯ ಭಾಗದಲ್ಲಿರ್ತಕ್ಕಂಥ
ಹಿಂದೆ ತಗೋ, ಹಿಂದೆ ತಗೊಳ್ಳೋ, ಝೂಮ್ ಹಿಡಿಯೋ.
ಹಿಂದೆ ಈ ಭಾಗದಲ್ಲಿ ನೀರಾವರಿಗೆ ಅನುಕೂಲವಾಗಿದ್ದಂಥ ಶೆಟ್ಟಹಳ್ಳಿ ಕೆರೆ ಇವತ್ತು ನಗರೀಕರಣದ ಪ್ರಭಾವದಿಂದ ಒಂದು ಕೊಳಚೆ ಗುಂಡಿಯಾಗಿ ಮಾರ್ಪಟ್ಟು ಈ ಭಾಗದ ಸಾರ್ವಜನಿಕರ, ಜನಸಾಮಾನ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ
ಹಲೋ, ನಾನು ಒಂಚೂರು ಮಾಡ್ತೀನಿ ಮಾಡ್ತೀನಿ.
ಇವತ್ತು ಈ ಕೆರೆಯನ್ನು ಪುನಶ್ಚೇತನಗೊಳಿಸಬೇಕು. ಇಲ್ಲಿರ್ತಕ್ಕಂಥ ಬಹಳ ಏನು ಈ ಕೊಳಚೆನ ತೆಗಿಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಇವತ್ತು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಆದರೆ ಈ ಭಾಗದಲ್ಲಿ ಸುಮಾರು ಮೂರು ಎಕರೆಗಿಂತ ಹೆಚ್ಚು ಜಾಗ ಒತ್ತುವರಿ ಮಾಡ್ಕೊಂಡಿದ್ದಾರೆ ಬೇರೆ ಬೇರೆಯವರು ಅಂತೇಳಿ ನಮಗೆ ನಮ್ಮ ಗಮನಕ್ಕೆ ಬಂದಿದೆ. ನಗರಸಭಾ ಅಧ್ಯಕ್ಷರಿಗೆ ಮತ್ತು ನಗರಸಭಾ ಕಮಿಷನರ್ಗೆ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ತಹಸೀಲ್ದಾರರಿಗೆ ನಾನು ತಾಕೀತು ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಒತ್ತುವರಿಯನ್ನು ತೆರವು ಮಾಡಿಸ್ಬೇಕು. ಕೆಲವರು ನ್ಯಾಯಾಲಯದ ಮೆಟ್ಲು ಏರಿದ್ದಾರೆ, ಅದನ್ನು ಕೂಡ ಹೋರಾಟ ಮಾಡಿ ತೆರವುಗೊಳಿಸಿ ಇದನ್ನು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಯಾರು ಕೋರ್ಟ್ಗೆ ಹೋಗಿದ್ದಾರೆ, ವಸತಿ ಇಲ್ಲ, ನಿವೇಶನ ಇಲ್ಲ, ಅವರಿಗೆ ತೊಂದರೆ ಆಗಿದೆ ಅನ್ನೋರಿಗೆ ಇವತ್ತು ಸರ್ಕಾರದಿಂದ ಮೂರ್ನಾಲ್ಕು ಕಡೆ ಹೊಸದಾಗಿ ನಾವು ನಿವೇಶನ ಕೊಡ್ತಕ್ಕಂಥದ್ದು, ಮನೆ ಕಟ್ಕೊಡ್ತದ್ದು ಕೆಲಸವನ್ನು ಸರ್ಕಾರ ಮಾಡ್ತಾಯಿದೆ. ಅಲ್ಲಿಗೆ ಅವ್ರಿಗೆ ಪುನಶ್ಚೇತನಗೊಳಿಸ್ಬೋದು. ಆ ದೃಷ್ಟಿಯಿಂದ ಇಲ್ಲ ಮಾತುಕತೆ ಮುಖಾಂತರ ಮಾಡಿ, ಇಲ್ಲ ನ್ಯಾಯಾಲಯದಿಂದಲೂ ಕೂಡ ಈ ಸಮಸ್ಯೆಯನ್ನು ಬಗೆಹರಿಸಿ ಈ ಭಾಗದಲ್ಲಿ ಏನು channapatna ದ ನಗರವಾಸಿಗಳಿಗೆ ಅನುಕೂಲ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕ್ರಮ ತಗೊಳ್ತೀವಿ.
ಇನ್ನು ಎಷ್ಟು ದಿನ ಆಗ್ಬೋದು ಸರ್? ಯಾಕಂದರೆ ಈಗ ಮತ್ತೆ ಲೋಕಾಯುಕ್ತರ ಒಂದು ದೂರು ಸಲ್ಲಿಕೆ ಆಗಿದೆ, ಒತ್ತುವರಿ ತೆರವು ಮಾಡಬೇಕು ಅಂತೇಳಿ.
ಇಲ್ಲ, ಒತ್ತುವರಿ ತೆಗು ತೆರವು ಮಾಡೋದು ಒಂದು ಪಾರ್ಟು, ಅಭಿವೃದ್ಧಿ ಮಾಡೋದು ಇನ್ನೊಂದು ಪಾರ್ಟು. ಯಾಕಂದರೆ ಸಾಕಷ್ಟು ಕೆಲಸ ಇದೆ, ಇದು ಇನ್ನೂ ಭಾಳಷ್ಟು ಹಣ ಬೇಕಾಗ್ತದೆ. ಎಲ್ಲನೂ ಒತ್ತುಗೂಡಿಸಿ ಇನ್ನೊಂದು ಒಂದು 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 ವರ್ಷ ಆಗ್ಬೋದು ಅಂತ ಅನಿಸ್ತಾ ಇದೆ ನನಗೆ. ಒಂದು ವರ್ಷದಲ್ಲಿ ನಾವೆಲ್ಲ ರೆಡಿ ಮಾಡಿದ್ದನ್ನು ಸಾರ್ವಜನಿಕರಿಗೆ ಇದನ್ನು ಬಿಟ್ಕೊಡ್ತೀವಿ.
ಸರ್, ಅಂದರೆ ಇಷ್ಟು ವರ್ಷ ನಗರಸಭೆಯಿಂದ ಸ್ಟೇ ವೇಕೇಟ್ ಮಾಡಲಿಕ್ಕೂ ಕೂಡ ಯಾವುದೇ ಪ್ರಕ್ರಿಯೆ ಮಾಡಿಲ್ಲ. ಇದು ವೈಫಲ್ಯ ಅಲ್ವಾ ಸರ್?
ಈಗ ನಗರ ಈಗ ನಗರಸಭೆಯಲ್ಲಿ ನಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ಅವರು ಸಕ್ರಿಯವಾಗಿ ಕೆಲಸ ಮಾಡಬೇಕು. channapatna ನಗರ ಬಸ್ ಸ್ಟ್ಯಾಂಡು ಕೂಡ ಹಾಗೆ ಆಗ್ತದೆ ಮತ್ತು ನ್ಯಾಯಾಲಯದಲ್ಲಿ ವ್ಯಾಜ್ಯಗಳು ತ್ವರಿತವಾಗಿ ಆಗುವುದಿಲ್ಲ. ಅದು ಕೂಡ ನಾವೆಲ್ಲ ಪ್ರಯತ್ನ ಮಾಡಿ ತೆರವುಗೊಳಿಸ್ತೇವೆ.
ಓಕೆ.